ಅಂಬೇಡ್ಕರ್ ಪ್ರತಿಮೆ ಬಳಿ ಕಳಪೆ ಕಾಮಗಾರಿ, ಕರ್ನಾಟಕ ದಲಿತ ಸಮಾಜ ಸೇನಾ ರಾಜ್ಯಾಧ್ಯಕ್ಷ ಸೂಲಿಗುಂಟೆ ಆನಂದ್ ಗಂಭೀರ ಆರೋಪ. ಸುಮಾರು 70ರಿಂದ 80 ಲಕ್ಷ ಬಿಡುಗಡೆ ಆಗಿದ್ದು, ತೀವ್ರ ಕಳಪೆ ಕಾಮಗಾರಿಯಾಗಿದ್ದು, ಅದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ದುರಸ್ತಿ ಪಡಿಸಬೇಕೆಂದು ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ಮನವಿ. ದುರಸ್ಥಿತಿ ಪಡಿಸದಿದ್ದರೆ ಮುಂದಿನ ದಿನಗಳಲ್ಲಿ ದಲಿತ ಸಮಾಜ ಸೇನೆ ಹಾಗೂ ಎಲ್ಲಾ ದಲಿತ ಸಂಘಟನೆಗಳು ಮುಂದಿನ ದಿನಗಳಲ್ಲಿ ಪ್ರತಿಭಟನೆಗೆ ಎಚ್ಚರ. 14/4/2025ರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಚಾವಣಿ ಉದ್ಘಾಟನೆ ಮಾಡಿ ಇನ್ನೂ 2 ತಿಂಗಳು ಕಳೆದಿಲ್ಲ. ಅಲ್ಲಿನ ಕಾಮಗಾರಿ ತೀವ್ರ ಕಳಪೆಯಾಗಿದೆ. ಮಳೆ ಬಂದ್ರೆ ಮೇಲೆ ಚಾವಣಿಯಿಂದ ನೀರು ಸೋರುತ್ತಿದ್ದು, ನೆಲದ ಟೈಲ್ಸ್ ಅಲ್ಲಲ್ಲಿ ಒಡೆದು ಹೋಗಿದೆ ಎಂದು ಗಂಭೀರ ಆರೋಪ ಮಾಡಿದರು.
ಸರ್, ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲ್ಛಾವಣಿ ಉದ್ಘಾಟನೆ ಆಗಿ ಏಪ್ರಿಲ್ 14ಕ್ಕೆ ಆಗಿದೆ. ಇನ್ನೂ 2 ತಿಂಗಳು ಕಳೆದಿಲ್ಲ. ಸುಮಾರು 70ರಿಂದ 80 ಲಕ್ಷ ರೂಪಾಯಿ ದುಡ್ಡು ಬಿಡುಗಡೆ ಆಗಿದೆ ಅಲ್ವಾ ಸರ್? ಆಗಿದೆ. ಒಳಗಡೆ ಈಗಾಗಲೇ ಟೈಲ್ಸು ಕಂಪ್ಲೀಟ್ ಒಡೆದೋಗ್ಬಿಟ್ಟಿದೆ. ಅಲ್ಲಲ್ಲಲ್ಲೇ ಟೈಲ್ಸ್ ಒಡೆದೋಗ್ಬಿಟ್ಟಿದೆ. ನೀರು ಬಂದರೆ ನೀರು ನಿಂತ್ಕೊತಾ ಇದೆ. ಮೇಲ್ಛಾವಣಿಯಿಂದ ಮಳೆ ಬಂದರೆ ನೀರು ಸೋರುತ್ತೆ. CC camera ಇಲ್ಲ, ಒಳಗಡೆ ಚೇರ್ಸ್ ಇಲ್ಲ, ಮುಂದ್ಗಡೆ ಸಿಮೆಂಟ್ ಎಲ್ಲ ಒಡೆದೋಗ್ಬಿಟ್ಟಿದೆ. ತೀವ್ರ ಕಳಪೆ ಕಾಮಗಾರಿ ಆಗಿದೆ. ಇನ್ನು 2 ತಿಂಗಳಾಗಿಲ್ಲ. ನೋಡಿ ಸರ್, ತಾವೇ ಬಂದು ನೋಡಿ.
ಇನ್ನೂ ಏನಿಲ್ಲ, ಎಲ್ಲ ಮಾತು ಅಷ್ಟೇ ನೋಡಿ.
ಅಲ್ಲ, ಅಷ್ಟೇ, ಇನ್ನೇನಿಲ್ಲ. ಹಾಂ, ಸರಿ, ಓಕೆ,
ಇನ್ನೂ ಬಿಲ್ ಕೊಟ್ಟಿಲ್ಲ. ಇನ್ನೂ ವರ್ಕ್ ಕಂಪ್ಲೀಟ್, ಇನ್ನೂ ಕಂಪ್ಲೀಟ್ ಮಾಡ್ತಾನೆ ವರ್ಕ್ ಇದೆ.
ಸರಿ.
ರೆಡಿ ಮಾಡಿಸ್ಬಿಟ್ಟು ಆಮೇಲೆ ಫೈನಲ್ ಹೇಳ್ತೀನಿ ಏನೇನು ಮಿಸ್ಟೇಕ್ ಅಲ್ಲ, ಏನೇನು ಮಿಸ್ಟೇಕ್ ಇದ್ದರೆ ಸರಿ ಮಾಡಿಸ್ಬಿಟ್ಟೆ ಫೈನಲ್ ಮಾಡೋಣ, ಹಂಗೆ ಮಾಡೋಕ್ಕೆ ಹೋಗೋದಿಲ್ಲ, ಆಯಿತಾ?
ದಯವಿಟ್ಟು ಅಲ್ಲಲ್ಲ, ಓಕೆ, ಸರಿ ಸರಿ. ಈಗೇನಾಗಿದೆ ಅಂದರೆ, ಮಳೆ ಬಂದರೆ ನೀರು ನಿಂತ್ಕೊತಾ ಇದೆ ಅರ್ಜೆಂಟಾಗಿ, ಟೈಲ್ಸ್ ಎಲ್ಲ ಒಡೆದೋಗ್ಬಿಟ್ಟಿದೆ.
ನೋಡಿ, ಅಲ್ಲ, ಬಿಲ್ ಮಾಡಿಲ್ಲ ಬಿಡಿ.
ಓಕೆ, ಬಿಲ್ಲು ದಯವಿಟ್ಟು ಕೊಡಬೇಡ್ರಿ, ತಡೆ ಹಿಡೀರಿ
ಇನ್ನು ಹೆಸರು ಬಿದ್ದೋಗಿದೆಯಾ?
ದಯವಿಟ್ಟು. ಸರ್, ಹೆಸರು ಡಾಕ್ಟರ್ BR ಅನ್ನೋದೇ ಬಿದ್ದೋಗ್ಬಿಟ್ಟಿದೆ.
ಬಿದ್ದೋಗಿದೆ.
ಡಾಕ್ಟರ್ BR ಅನ್ನೋದಿದೆಯಲ್ಲ, R ಅನ್ನೋದೇ ಲೈಟಿಂಗ್ ಸಮೇತ ಬಿದ್ದೋಗ್ಬಿಟ್ಟಿದೆ ಕೆಳಗಡೆ. ಇನ್ನು ಯಾವ ನೋಡಿ ಸರ್, ಇನ್ನು ಯಾವ ರೀತಿ ಕೆಲಸ ಮಾಡಿರ್ಬೇಕು ಅವರು?
ಲೈಟಿಂಗ್ ಸ್ಕ್ರೂ ಲೂಸ್ ಆಗಿರುತ್ತೆ. ನಾನು ಇನ್ನೂ ಬಿಲ್ಲೇನು ಮಾಡಿಲ್ಲ, ಫೈನಲ್ ಮಾಡ್ತೀನಿ.
ಅಲ್ಲ, ಸ್ಕ್ರೂ ಲೂಸ್ ಆಗಿತ್ತೆ ಅದಲ್ಲ ಸರ್. ಇದು ಒಂದು ಈ ಆನ್ಸರ್ ನೋಡಿ, ಇದು ಸರಿಯಿಲ್ಲ ಆನ್ಸರು. ನಾನು ಹೇಳೋದು, ಮಾಡೋ ಕೆಲಸನ ಕ್ವಾಲಿಟಿಯಾಗಿ ಮಾಡಬೇಕು. ತಾವು ಮಾಡಿದ್ದೀರಾ, ಒಳ್ಳೆ ರೀತಿಯಲ್ಲಿ ಮಾಡಿದ್ದೀರಾ, ಅದನ್ನು ಕರೆಕ್ಟಾಗಿ ಮಾಡಬೇಕಲ್ಲ ಸರ್. 70ರಿಂದ 80 ಲಕ್ಷ ಬಿಡುಗಡೆ ಆದಮೇಲೆ ಅದಕ್ಕೆ ತಕ್ಕ ಮಟ್ಟಿಗೆ ಕೆಲಸ ಆಗಬೇಕಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದಲ್ಲಿ ಅದು ಯಾರೇ ಆಗಿರಲಿ, ಎಂಥವರೇ ಆಗಿರಲಿ, ಅದೇನೇ ಕಳಪೆ ಕಾಮಗಾರಿ ಆಗಿರಲಿ, ಇಲ್ಲ ಅವ್ರ ವಿಚಾರದಲ್ಲಿ ನೋ ಕಾಂಪ್ರಮೈಸ್. ಯಾವುದೇ ಸಂಘಟನೆಗಳು ಸುಮ್ಮನೆ ಕೂತ್ಕೊಳಕ್ಕೆ ರೆಡಿ ಇಲ್ಲ ಬಂಗಾರಪೇಟೆಯಲ್ಲಿ.
ಮುನ್ಸಿಪಾಲ್ಟಿಗಳು ಕಾಂಪ್ರಮೈಸ್ ಆಗಲ್ಲ.
ಅಲ್ಲ, ಅದಕ್ಕೆ ದಯವಿಟ್ಟು ತಾವು ಒಳ್ಳೆ ಅಧಿಕಾರಿ ಇದ್ದೀರಾ, ನಾನು ಏಕಾಏಕಿ ಏನು ಪ್ರತಿಭಟನೆ ಏನು ಮಾಡೋಕ್ಕೆ ಬಂದಿಲ್ಲ. ನೋಡಿ, ತಮಗೆ ಲಿಖಿತ ಮುಖಾಂತರ ತಮಗೆ ಮನವಿಯನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ಮನವಿ ಆಧಾರದ ಮೇಲೆ ನಮ್ಗೆ ಅದನ್ನೆಲ್ಲ ರೆಡಿ ಮಾಡಿಸ್ಕೊಡಿ.
ಓ.
ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಹೋರಾಟ ಹಮ್ಕೋಬೇಕಾಗ್ತದೆ.
ಸರ್ ಬನ್ನಿ, ಜೈ ಸಾಹೇಬ್ರು ಬನ್ನಿ. ತಾವು ಅಲ್ಲಿ ಕೆಲಸ ಮಾಡಿಸಿರೋದು ನೋಡಿದ್ದೀರಾ ಸರ್? ಇದುವರೆಗೂ ಬಂದು ಒಂದು ರೌಂಡು ಏನಾಗಿದೆ ಸರ್ ಅಲ್ಲಿ?
ಆರು ಬಿದ್ದೋಗಿದೆ.
ಹಾಂ, ಆಮೇಲೆ ಹೇಳಿ ಸರ್, 2 ತಿಂಗಳಿಗೆ ಸರ್ ಈ ಗತಿ ಅಲ್ಲ ಹೇಳಿ ಸ್ವಾಮಿ. ಸರ್ ಮಾಡಿಸ್ತೀನಿ, ಇದು ಉಡ್ಯಾಪೆ ಅಲ್ಲ ಸರ್, ಏಪ್ರಿಲ್ 14ಕ್ಕೆ.
ಬಿಡಾಪೆ ಅಂತ ಅಲ್ಲ,
CC camera ನಾವೇ ಮಾಡಿಸಿಲ್ಲ ಬಿಡಿ, ಇದು ಕಂಪ್ಲೀಟ್ ಆದಮೇಲೆ
ಸರಿ, ಒಳಗಡೆ ಚೇರ್ಗಳಿಲ್ಲ, ಆರ್ ಅನ್ನೋದು ಬಿದ್ದೋಗ್ಬಿಟ್ಟಿದೆ, ಟೈಲ್ಸ್ ಒಡೆದೋಗ್ಬಿಟ್ಟಿದೆ, ಮೇಲ್ಛಾವಣಿ ಆ ಟಾರ್ಪಲಿಂದ ನೀರು ಸೋರ್ತಾ ಇದೆ.
CC camera ನಾವೇ ಮಾಡಿಲ್ಲ.
ಬನ್ನಿ ತೋರಿಸ್ತೀನಿ. ಇನ್ನೇನು ಕೆಲಸ ಆಗಿದೆ? ಇನ್ನು 70-80 ಲಕ್ಷ ನೀವು ಬಿಡುಗಡೆ ಮಾಡಿ ಪ್ರಯೋಜನ ಸರ್.
ಏನು ಬಿಡುಗಡೆ ಮಾಡಿಲ್ಲ,
ಹಂಗ ಸರ್, ಈಗ ಬಿಡುಗಡೆ ಆಗದೆ ಕೆಲಸ ಆಗಿದೆಯಾ?
ಬಿಡುಗಡೆ ಆಗಿಲ್ಲ.
ಸರಿ, ತಡೆ ಹಿಡೀರಿ, ಈ ತಡೆ ಹಿಡೀರಿ, ಆ ಬಿಲ್ ತಡೆ ಹಿಡೀರಿ.
ಯಾಕಂದ್ರೆ ನಮ್ಮ ಕಾಂಟ್ರಾಕ್ಟರ್ ನಿರ್ಮಿತಿ ಕೇಂದ್ರದವ್ರು ಮಾಡಿರೋದು.
ಯಾರೇನಾಗ್ಲಿ ಸರ್, ತಾವೇ ಜೈ ತಾವೇ ಚೀಫ್ ಆಫೀಸರ್ ಸಾಹೇಬ್ರಿದ್ದಾರೆ,
ಒಂದಿನ ಜಾಸ್ತಿ ಹೋಗಿ ನಾವು ಒಂದೇ ಎಕರೆ ಒಂದು ಹೇಳ್ತಿರೋದು.
ಇಲ್ಲ, ಒಂದ್ ನಿಮಿಷ ಕೇಳಿಸ್ಕೊಳ ನನ್ನ. ಅದ್ ನಿರ್ಮಿತಿ ಕೇಂದ್ರದವರು ಬಂದು ಅವ್ರ ಇಂಜಿನಿಯರ್ ಎಕ್ಸಿಬಿಷನ್ ಅವರೇ.
ಕರೆಸ್ತೀನಿ, ನಾನು ಇಂಜಿನಿಯರ್ ಕರೆಸ್ತೀನಿ, ಮಾಡಿಸ್ತೀನಿ.
ಆ ಇಂಜಿನಿಯರ್ ಕರ್ಸ್ಬಿಟ್ಟು ಏನ್ ರಿಪೇರಿ ಮಾಡ್ಸರೋ ಮಾಡ್ಸೋಣ.
ಮಾಡಿಸ್ಕೊಡಿ ನಮಗೆ. ಇಲ್ಲ ಬಿಲ್ಲು ಯಾವುದೇ ಕಾರಣಕ್ಕೆ ಕೊಡಬಾರ್ದು. ಕೊಟ್ಟರೆ ನಾವು ಅನಿರ್ದಿಷ್ಟ ಅವಧಿ ಪ್ರತಿಭಟನೆ ಹಮ್ಮಿಕೊಂತೀವಿ. ಲೋಕಾಯುಕ್ತಕ್ಕೆ ಕೊಡ್ತೀನಿ ನಾನು, ಚೀಫ್ ಸೆಕ್ರೆಟ್ರಿಗೆ ಕೊಡ್ತೀನಿ.
ಆಯ್ತು, ಮಾಡ್ತೀನಿ.
ಎಲ್ಲ ರೀತಿ ನಮಗೆ ಕಾನೂನು ಗೊತ್ತಿದೆ, ನನಗೆ ಏನು ಗೊತ್ತಿಲ್ಲದೇನಿಲ್ಲ. ಅಧಿಕಾರಿಗಳಿಗೆ ತೊಂದರೆ ಕೊಡೋ ಮನುಷ್ಯ ನಾವಲ್ಲ, ದಲಿತ ಸಮಾಜ ಸೇನೆ ಕೊಡಲ್ಲ. ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಕೆಲಸ ಮಾಡಿಕೊಡಿ. ಇಲ್ಲಾಂದ್ರೆ ಮುಂದಿನ ದಿನದಲ್ಲಿ ಗ್ಯಾರಂಟಿ ಇಲ್ಲೇ ಟೆಂಟು ಈಗಲೇ ಹೇಳಿರ್ತೀನಿ ನಾನು. Thank you sir. ನಿಮ್ಮ ಮೇಲೆ ಅಂದ್ರೆ ಹೆಂಗೆ ಸರ್ ಕೇಳೋರು ಬೇಡವಾ?
ಗೊತ್ತಿದೆಯಲ್ಲ ವಿಷಯ, ಮಾಡ್ಸೋಣ ಬಿಡಿ, ಆಯ್ತು ಬಿಡಿ.
ನಾವೇ ಮಾಡ್ತೀವಿ.
ಅವ್ರು
ನೀವೇನು ಮಾಡಿದ್ರು ಸುಪ್ರೀಮಾ ಕೇಳಬಾರ್ದಾ?
ಅಯ್ಯೋ, ಸುಪ್ರೀಂ ಅಂತ ನಾನು ಹೇಳಿದೆ ನಿಮ್ಗೆ.
ಮತ್ತೆ ನೀವೇನು ಮಾಡಿದ್ರು ಕೇಳಬಾರ್ದು ಅಂದ್ಬಿಟ್ರೆ ಹೆಂಗೆ ಹೇಳಿ?
ಇಲ್ಲ, ನಿರ್ಮಿತಿ ಕೇಂದ್ರ ಕರೆಸ್ತೀನಿ.
ನಿರ್ಮಿತಿ ಕೇಂದ್ರ ಇಂಜಿನಿಯರ್ ಕರ್ಸಿರಿ.
ದಯವಿಟ್ಟು ಕರೆಸಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.